ಇಲ್ಲಿ ಬರ್ತಾ ಇರೋ ನೀರು ಕೈಲಾಸ ಪರ್ವತದೇ ನೀರು ಇದು. ನಾವು ಉಳಿದಿರ್ತಕ್ಕಂಥ ಲಾಡ್ಜಿಂದನೇ ಕೈಲಾಸ ಪರ್ವತದ ದರ್ಶನ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇಲ್ಲೇ ಸ್ಟೇ ಮಾಡ್ತಾರೆ, ಬರಲ್ಲ. ವಯಸ್ಸಾಗಿರೋರು ಮತ್ತು ಈಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿರೋರು ಯಾರು ಕೂಡ ಇಲ್ಲಿಂದ ಮುಂದಕ್ಕೆ ಬರಲ್ಲ. ಕೈಲಾಸ ಪರ್ವತ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ, ನೋಡ್ಬೋದು.
ವಿಶೇಷ ಕೈಲಾಸ ಮಾನಸ ಸರೋವರದ ಯಾತ್ರೆಗೆ ಬಂದಿದ್ದೇವೆ. ನಾನು ನಾಳೆಯಿಂದ ಪರಿಕ್ರಮ ಇದೆ, ನಿಮಗೆಲ್ಲ ಶಕ್ತಿ ಕೊಡು ಭಗವಂತ. ನನ್ನನ್ನು ಪ್ರತಿಯೊಬ್ಬರನ್ನು ಪರಿಕ್ರಮದಲ್ಲಿ 100 ದಿನ ಒಳಗಾಗಿ ಪರಿಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಸುವಂತ ಪರಶಿವನ ಪ್ರಾರ್ಥನೆ ಮಾಡಿ. ಇದು ಜೀವಮಾನದಲ್ಲಿ ಯಾವುದೋ ಒಂದು ಸಲ ನಡೆಯುವಂತ ಯಾತ್ರೆ, ಯಾರಿಗೂ ಸಾಧ್ಯ ಇಲ್ಲ. ನಿಮ್ಮ 7 ತಲೆಮಾರುಗಳು ಇದರಲ್ಲಿ ಪುನೀತರಾಗಿ ಪಾಲನರಾಗಿದ್ದಾರೆ.
ಈ ಆಲ್ಟಿಟ್ಯೂಡ್ ಸಿಕ್ನೆಸ್ ಏನಿದೆಯೋ ಅದಕ್ಕೆಲ್ಲರೂ ಕೂಡ ಒಳಗಾಗ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ತಲೆನೋವು ಮತ್ತು ಗಂಟ್ಲು ಒಣಗುವಿಕೆ, ಇದನ್ನೆಲ್ಲ ಫಸ್ಟ್ ಟೈಮ್ ಅನುಭವಿಸ್ತಾ ಇದ್ದಾರೆ ಎಲ್ಲರೂ ಕೂಡ. ಈ ಒಂದು ಮಾನಸ ಸರೋವರದಿಂದ ಮುಂದಕ್ಕೆ ನಾವು ಡಾರ್ಚೆನ್ಗೆ ಹೋಗ್ತೀವಿ. ಡಾರ್ಚೆನ್ಗೆ ಹೋಗಿ ಇವತ್ತು ರಾತ್ರಿ ಉಳಿದು ಅಲ್ಲಿಂದ ಮುಂದಕ್ಕೆ ಹೋಗ್ತೀವಿ. ನಾಳೆ ಬೆಳಗ್ಗೆಯಿಂದ ಕೈಲಾಸ ಪರ್ವತದ ಪರಿಕ್ರಮ ಶುರುವಾಗುತ್ತೆ. ನಾಳೆ 12 ಕಿಲೋಮೀಟ್ರ್ ಹೋಗ್ತೀವಿ. ತದನಂತರ ಎರಡನೇ ದಿನ 22 ಕಿಲೋಮೀಟ್ರು, ಆನಂತರ ಮೂರನೇ ಹಂತದಲ್ಲಿ 6 ಕಿಲೋಮೀಟ್ರ್ ನಾವು ಯಾತ್ರೆಯನ್ನು ಕೈಗೊಳ್ತಾ ಇದ್ದೀವಿ.
ಕೈಲಾಸ ಮಾನಸ ಸರೋವರ ಯಾತ್ರೆಯು ಕೇವಲ ಪ್ರಯಾಣವಲ್ಲ, ಆಳವಾದ ಆಧ್ಯಾತ್ಮಿಕ ಅನುಭೂತಿ, ಹಿಮಾಲಯದ ಪ್ರಶಾಂತತೆ, ಪರಶಿವನ ಆಶೀರ್ವಾದ ಎಂದು ಪರಿಗಣಿಸಲಾಗಿದೆ. ಹಿಂದೂಗಳಿಗೆ ಕೈಲಾಸ ಪರ್ವತವನ್ನು ಬ್ರಹ್ಮಾಂಡದ ಅಕ್ಷವನ್ನು ಪ್ರತಿನಿಧಿಸುವ ಶಿವನ ವಾಸಸ್ಥಾನವೆಂದು ಪೂಜಿಸಲಾಗುತ್ತದೆ. ಕೈಲಾಸ ಪರ್ವತದ ದರ್ಶನದಿಂದ ಜೀವಮಾನದ ಪಾಪ ಪರಿಹಾರವಾಗುತ್ತದೆ ಎಂದು ನಂಬಲಾಗಿದೆ. ಬೌದ್ಧರಿಗೆ ಕಾಂಗ್ರಿನ್ ಪೂಚೆ ಎಂದು ಕರೆಯಲ್ಪಡುವ ಈ ಯಾತ್ರೆ ಶಾಶ್ವತ ಆನಂದವನ್ನು ನೀಡುವ ದೇವರಾದ ಚಕ್ರ ಸಂವರನ ಸ್ಥಳ. ಜೈನರಿಗೆ ಜೈನರ ಮೊದಲ ತೀರ್ಥಂಕರ ಋಷಭದೇವನೊಂದಿಗೆ ಸಂಬಂಧ ಹೊಂದಿದೆ. ಈ ಶಿಖರವನ್ನು ನಮಸ್ಕರಿಸುತ್ತಾ ಪ್ರದಕ್ಷಿಣೆ ಹಾಕಿದರೆ ಒಂದು ತಿಂಗಳು ಬೇಕು. ಬಾನ್ ಧರ್ಮೀಯರಿಗೆ ಕೈಲಾಸ ಪರ್ವತವು ಸ್ವಸ್ತಿಕ ಪರ್ವತವಾಗಿದ್ದು ಆಧ್ಯಾತ್ಮಿಕ ಶಕ್ತಿಯ ಮೂಲವೆಂದು ನಂಬಲಾಗಿದೆ. ಆಧ್ಯಾತ್ಮಿಕ ಮಹತ್ವ ಮತ್ತು ಅಪ್ರತಿಮ ನೈಸರ್ಗಿಕ ಸೌಂದರ್ಯಕ್ಕಾಗಿ ಜೀವನದಲ್ಲಿ ಒಮ್ಮೆ ಕೈಗೊಳ್ಳಲೇಬೇಕಾದ ಪವಿತ್ರ ಯಾತ್ರೆಯಿದು. ಆಧ್ಯಾತ್ಮಿಕ ಜ್ಞಾನೋದಯ, ನೈತಿಕ ಮೌಲ್ಯಗಳು ಮತ್ತು ಮೋಕ್ಷ ಮಾರ್ಗವನ್ನು ಸಂಕೇತಿಸುತ್ತದೆ. ಶಿವನ ವಾಸಸ್ಥಾನವೆಂದೇ ಪರಿಗಣಿತವಾಗಿರುವ ಈ ಯಾತ್ರೆ ಶಿವನ ಭಕ್ತರಿಗೆ ಜೀವಮಾನದ ಪರಮ ಪವಿತ್ರ ಯಾತ್ರೆಯಾಗಿದೆ.
ಪರಶಿವನ ಒಂದು ಕಲ್ಲುಗಳು ಇಲ್ಲಿ ಈಶ್ವರ ಅಂತ ಹೇಳ್ತವೆ. ಯಾಕಂದ್ರೆ ಪಾರ್ವತಿಯನ್ನು ಹೊತ್ಕೊಂಡಿದ್ದಾನೆ. ಇಲ್ಲೆಲ್ಲ ಇರೋ ಕಲ್ಲುಗಳೆಲ್ಲ ಎಲ್ಲ ಕಡೆ ದೇವತೆಗಳ ವಾಸ.
6638 ಮೀಟರ್ ಎತ್ತರವಿರುವ ಕೈಲಾಸ ಪರ್ವತವು tibet ನ ಟ್ರಾನ್ಸ್ ಹಿಮಾಲಯನ್ ಪ್ರದೇಶದಲ್ಲಿದೆ. ಹೈ ಆಲ್ಟಿಟ್ಯೂಡ್ ಪ್ರದೇಶವಾಗಿರುವುದರಿಂದ ಇಲ್ಲಿನ ವಾತಾವರಣಕ್ಕೆ ಒಗ್ಗಿಕೊಳ್ಳಲು ಸಮಯ ಬೇಕಾಗುತ್ತದೆ. ಕೈಲಾಸ ಪರ್ವತದ 52 ಕಿಲೋಮೀಟರ್ ಪ್ರದಕ್ಷಿಣೆಯನ್ನು ಹೊರಕೋರ ಎಂದು ಕರೆಯುತ್ತಾರೆ. ಈ ಹೊರಕೋರಾದ ಪ್ರದಕ್ಷಿಣೆಯ ಸಂಪೂರ್ಣ ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ನಮ್ಮ ಯಾತ್ರೆ ಆರಂಭವಾಗಿದ್ದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಿಂದ. ಕೂಡ್ಲಿಗಿಯಿಂದ ಬೆಂಗಳೂರಿನ ಕಡೆ ಹೊರಟ ನಾವು ಸುಮಾರು 4 ಗಂಟೆಗಳ ಪ್ರಯಾಣದ ನಂತರ ಬೆಂಗಳೂರಿನ ಶ್ರೀ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತಲುಪಿದೆವು. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಈಗ ಹೋಗ್ತಾ ಇದ್ದೀವಿ ನಾವು. ಅತ್ಯಂತ ಸುಂದರವಾಗಿರುವ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಕ್ಕೆ ಪೂರಕವಾದ ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿ ವಿಮಾನದಲ್ಲಿ ಬೆಂಗಳೂರಿನಿಂದ ನೇಪಾಳದ ರಾಜಧಾನಿ ಕಾಠ್ಮಂಡು ಕಡೆಗೆ ಹೊರಟೆವು.
कृपया अपने बोर्डिंग पास पर लिखे हुए सीट नंबर के अनुसार ही बैठे रहे।
ವಿಮಾನದಲ್ಲಿ ಬೆಂಗಳೂರಿನಿಂದ ನೇಪಾಳದ ರಾಜಧಾನಿ ಕಾಠ್ಮಂಡು ತಲುಪಲು ತೆಗೆದುಕೊಂಡ ಸಮಯ 3 ಗಂಟೆ 30 ನಿಮಿಷ.
तो हवाई अड्डे पर आपका स्वागत है। आपकी सुरक्षा के लिए आपसे निवेदन है कि कृपया अपनी कुर्सी पर बैठे रहिए और अब आप मोबाइल फोन का उपयोग कर सकते हैं।
Nepal ತಲುಪಿದ ನಂತರ ನಮ್ಮ ತಂಡವನ್ನು ನಾವು ಸೇರಿಕೊಂಡೆವು.
ayushtv ವತಿಯಿಂದ ಇವತ್ತು ನಾವು ಬೆಂಗಳೂರಿನಿಂದ ಅನೇಕ ಜನ ಯಾತ್ರಾರ್ಥಿಗಳು ಕೈಲಾಸ ಮಾನಸ ಸರೋವರದ ದರ್ಶನಕ್ಕೆ ಬಂದಿದ್ದೇವೆ. Nepal ಕಟ್ಟುಮಂಡವಿನ ಹೃದಯ ಭಾಗದಲ್ಲಿ ಇಳಿದಿದ್ದೇವೆ. ನಮ್ಮ ನಮ್ಮ ವಾಹನಗಳಿಗೆ, ವೆಹಿಕಲ್ಗಳಿಗೆ ನಮ್ಮ ಲಗೇಜ್ಗಳನ್ನಿಟ್ಟು ಸ್ವಾಗತವನ್ನು ರುದ್ರಾಕ್ಷಿ ಸರವನ್ನು ಹಾಕುವ ಮೂಲಕ ಇಲ್ಲಿನ ಶರ್ಪಗಳು ಮತ್ತು ಮುರಳಿಯವರ ಅಧ್ಯಕ್ಷತೆಯಲ್ಲಿ ಇವೆಲ್ಲರಿಗೂ ಸಹಿತ ಮಾಲಾಧಾರಣೆಯನ್ನು ಮಾಡಿದ್ದಾರೆ. ನಮ್ಮ ಯಾತ್ರೆಯನ್ನು ವಸತಿ ಗೃಹ ಹೋಟೆಲ್ಗೆ ಹೋಗಿ ನಾವೆಲ್ಲ ವಿಶ್ರಾಂತಿ ಮಾಡಿ ಅಲ್ಲಿವರೆಗೂ ಸಹಿತ ನಮ್ಮ ಪ್ರಯಾಣ ಬೆಳೆಸ್ತಾ ಇರ್ತೀವಿ. ಹರ ಹರ ಮಹಾದೇವ್.
ನಮ್ಮ ಬರುವಿಕೆಯನ್ನೇ ಎದುರು ನೋಡುತ್ತಿದ್ದ ಯಾತ್ರೆಯ ಆಯೋಜಕರ ವಾಹನಗಳಲ್ಲಿ ನಾವು ಹೊರಟದ್ದು ಮನಸ್ಲು ಹೋಟೆಲ್ ಕಡೆ.
ನೇಪಾಳದ ಸಾಂಪ್ರದಾಯಿಕ ಶೈಲಿಯ ಕಟ್ಟಡ ವಿನ್ಯಾಸ ಹೊಂದಿರುವ ಮನಸ್ಲು ಹೋಟೆಲ್ನಲ್ಲಿ ತಂಗಿದೆವು. ಭಾರತೀಯರಿಗೆ ಇಷ್ಟವಾಗುವ ಸಸ್ಯಾಹಾರಿ ಭೋಜನ ಸವಿದು ರಾತ್ರಿ ಇಲ್ಲಿಯೇ ವಿಶ್ರಾಂತಿ ಪಡೆದೆವು. ಮರುದಿನ ಬೆಳಿಗ್ಗೆ ಪಶುಪತಿನಾಥ ದೇವಸ್ಥಾನದ ಆವರಣದಲ್ಲಿ ಮೃತ್ಯುಂಜಯ ಹೋಮ, ರುದ್ರಹೋಮ ನೆರವೇರಿತು. ಕೈಲಾಸ ಮಾನಸ ಸರೋವರ ಯಾತ್ರೆ ಸುಗಮವಾಗಿ ಸಾಗಲೆಂದು ಸಂಕಲ್ಪ ಮಾಡಿ ಹೋಮ ಕೈಗೊಳ್ಳಲಾಯಿತು.
ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಸ್ತಭ್ಯಂ ತದ್ಯತನೈಭ್ಯವರಾದೋ ವಿಶ್ವಾಸಕಂ ಅವಿದ್ರೋಣ ಕ್ರಿಕೃತೋ ಇವಭ್ಯೇ ಗಂಗೆ ವಿನೇ ಸರಸ್ಪರಿಶುತ ತ್ರಿಸ್ತೋಮಶಾಬ್ಜಿಕೀರಣ್ಯಾಶಿವಮಯ.
ನಮ್ಮ ಕೈಲಾಸ ಮಾನಸರೋವರ ಯಾತ್ರೆ ಯಶಸ್ವಿಯಾಗಲಿ ಅಂತೇಳಿ ಈ ಒಂದು ಮೃತ್ಯುಂಜಯ ಹೋಮವನ್ನು ಭಾನುಪ್ರಕಾಶ್ ಶರ್ಮಾ ಗುರುಗಳ ನೇತೃತ್ವದಲ್ಲಿ ನಡೆಸ್ತಾ ಇದ್ದಾರೆ. ರುದ್ರ ಹೋಮ ಮುಗಿದ ನಂತರ ಮಳೆ ಬರುತ್ತೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಆದ್ರೆ ಇವತ್ತು ನಾವು ಅದನ್ನ ಕಣ್ಣಿಂದ ನೋಡ್ತಾ ಇದೀವಿ. ಈಗ ಮಳೆ ಶುರುವಾಗಿದೆ, ಪೂರಾ ಜೋರಾಗಿ ಬರ್ತಾ ಇದೆ ಮಳೆ, ನೋಡ್ಬೋದು ನೀವು.
ಹೋಮದಲ್ಲಿ ಪಾಲ್ಗೊಂಡವರೆಲ್ಲರೂ ಪಶುಪತಿನಾಥನ ಆಶೀರ್ವಾದದಿಂದ ಯಾವುದೇ ಅಡೆತಡೆಯಿಲ್ಲದೆ ಕೈಲಾಸ ಮಾನಸ ಸರೋವರ ಯಾತ್ರೆ ಪೂರ್ಣಗೊಳಿಸುವ ಆತ್ಮಸ್ಥೈರ್ಯದೊಂದಿಗೆ ಮುಂದಿನ ಪ್ರಯಾಣಕ್ಕೆ ಸಿದ್ಧರಾದರು. ಪಶುಪತಿನಾಥ ದೇವಸ್ಥಾನದ ಆವರಣದಲ್ಲಿ ನೇಪಾಳದ ಸಾಂಸ್ಕೃತಿಕ ಸೊಬಗನ್ನು ನೋಡುತ್ತಾ ಮುಂದೆ ಸಾಗಿದೆವು. ಆದಿಶೇಷನ ಮೇಲೆ ಮಲಗಿರುವ ಜಲನಾರಾಯಣನ ದರ್ಶನ ಪಡೆದು ನಂತರ ಡೋಲೇಶ್ವರ ಮಹಾದೇವ ಮಂದಿರಕ್ಕೆ ತೆರಳಿದೆವು. ಯೋಗೇಶ್ವರಿ ಶಕ್ತಿಪೀಠಕ್ಕೆ ತೆರಳಿ ದರ್ಶನ ಪಡೆದು ನಂತರ ಭಕ್ತಪುರ, ಶಿವನ ಮೂರ್ತಿ ಮತ್ತು ತೂಗು ಸೇತುವೆಯನ್ನು ನೋಡಿ ಮುಂದೆ ಸಾಗಿದೆವು. ಯಾತ್ರೆ ಮುಗಿಯುವವರೆಗೆ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ವಿಸ್ತೃತವಾಗಿ ಮಾಹಿತಿ ನೀಡಲು ಸಂಜೆ ಸಭೆ ನಡೆಸಲಾಯಿತು. ಸಭೆಯ ಪ್ರಾರಂಭವನ್ನು ಡಾಕ್ಟರ್ ರೂಪಾ ರವೀಂದ್ರನ್ ರವರು ನೃತ್ಯದ ಮೂಲಕ ಆರಂಭಿಸಿದ್ದು ವಿಶೇಷವಾಗಿತ್ತು.
Tea, coffee. We'll then have a buffet in hotels. The Chinese, they make only non-veg, so we are making pure veg. Hope you all are pure veg. Maybe for only for maybe some.
Day after tomorrow, let's say we add one more day, then can you reduce one day at Saga? You'll be reducing?
One day at Saga will be reduced. We have a buffer there.
Correct.
ಇವ್ರ ಕಿಚನ್ ನಮ್ಮ ಜೊತೆನೇ ಬರ್ತಾ ಇರುತ್ತೆ. ನಮ್ಮ ಸ್ಪೂನ್ ಬಾಯಿಗೆ ಹಾಕೋಬೋದು, ಶುಂಠಿ ಪೆಪರ್ಮೆಂಟು ಅವೆಲ್ಲ ಈ ಜೋಬಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡ್ರೆ ಅವರು ಫುಡ್ ಕೊಡ್ತಾರೆ. ಇಷ್ಟು ಉಪ್ಪಿಟ್ಟು ಗಿಪ್ಪಿಟ್ಟು ಸೇಬು ಕೊಡ್ತಾರೆ. ನಿಮ್ಗೆ ಅದೇ ಜಾಸ್ತಿ ಆಗುತ್ತೆ, ಅಲ್ಲೇನಿಲ್ಲ.
ಈ ಸಭೆಯಲ್ಲಿಯೇ ಎಲ್ಲರಿಗೂ ಡಫೆಲ್ ಬ್ಯಾಗ್, ಬ್ಯಾಕ್ಪ್ಯಾಕ್ ಬ್ಯಾಗ್ ಮತ್ತು ಜಾಕೆಟ್ಗಳನ್ನು ವಿತರಿಸಲಾಯಿತು. ಪ್ರತಿಯೊಬ್ಬರೂ ತಮಗೆ ಹೊಂದಿಕೆಯಾಗುವ ಜಾಕೆಟ್ಗಳನ್ನು ಪಡೆದುಕೊಂಡರು. 4 ದಿನ ಕಠ್ಮಂಡುವಿನಲ್ಲಿದ್ದು ಎಲ್ಲ ಸಿದ್ಧತೆಗಳು ಪೂರ್ಣವಾದ ನಂತರ ನಮ್ಮ ಯಾತ್ರೆ ಪ್ರಾರಂಭಿಸಿದೆವು. ಯಾತ್ರೆಗೆ ಬೇಕಾಗುವ ಅಗತ್ಯ ವಸ್ತುಗಳನ್ನು ಡೆಫೆಲ್ ಬ್ಯಾಗಿಗೆ ತುಂಬಿಸಿ ಉಳಿದ ವಸ್ತುಗಳನ್ನು ಇಲ್ಲಿಯೇ ಇಟ್ಟು ಪ್ರಯಾಣ ಆರಂಭಿಸಿದೆವು. ಇನ್ನು ಮುಂದಿನ ಪ್ರಯಾಣ ಬಸ್ನಲ್ಲಿಯೇ ಸಾಗುತ್ತದೆ. ಈ ದಿನದ ಪ್ರಯಾಣ 154 ಕಿಲೋಮೀಟರ್. ಕಾಠ್ಮಂಡುವಿನಿಂದ ನ್ಯಾಲಂಗೆ 154 ಕಿಲೋಮೀಟರ್ ಪ್ರಯಾಣವಿದೆ.
ನಾವಿವಾಗ ಹೋಟ್ಲಿಂದ ಹೊರಡ್ತಾ ಇದ್ದೀವಿ. ಮನಸ್ಲು ಎಂಬತಕ್ಕಂಥ ಒಂದು ಹೋಟೆಲ್ನಲ್ಲಿ ನಾವು ಸ್ಟೇ ಮಾಡಿದ್ವಿ, ಕಾಠ್ಮಂಡುವಿನ ಮನಸ್ಲು ಹೋಟೆಲ್ನಲ್ಲಿ. ಈ ಮನಸ್ಲು ಅನ್ನೋ ಹೆಸರೇನಿದೆಯೋ ಈ ಭೂಮಿ ಮೇಲೆ ಇರ್ತಕ್ಕಂಥ ಅತಿ ಎತ್ತರದ 8ನೇ ಎತ್ತರದ ಪರ್ವತ ಇದು. ಅದ್ರ ಹೆಸರನ್ನೇ ಈ ಹೋಟ್ಲಿಗೆ ಇಟ್ಟಿದ್ದಾರೆ. ಹಾಸ್ಪಿಟಾಲಿಟಿ ತುಂಬ ಚೆನ್ನಾಗಿತ್ತು, ರೂಮ್ಸ್ ಎಲ್ಲ ಚೆನ್ನಾಗಿದೆ. ಈಗ ಈ ಕಾಠ್ಮಂಡುವಿನಿಂದ ನಾವು ನ್ಯಾಲಂ ಕಡೆ ಹೊರಡ್ತಾ ಇದ್ದೀವಿ. ನಮ್ಮ ಕೈಲಾಸ ಮಾನಸರೋವರ ಯಾತ್ರೆ ಇವತ್ತು ಶುರುವಾಗ್ತಾ ಇದೆ. ಇಲ್ಲಿಂದ ನಾವು ಇವತ್ತು tibet ಬಾರ್ಡ್ರನ್ನು ಕ್ರಾಸ್ ಮಾಡ್ತೀವಿ. ಎಲ್ಲ ಚೆಕ್ಕಿಂಗ್ಗಳನ್ನು ಮುಗಿಸಿ tibet ಬಾರ್ಡ್ರನ್ನ ಕ್ರಾಸ್ ಮಾಡಿ ನಾವು ಮುಂದಕ್ಕೆ ಹೋಗ್ತೀವಿ. ಓಕೆ,
ರಾಮದೂತಂ ಶಿರಸಾ ನಮಾಮಿ ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ.
ಕಠ್ಮಂಡುವಿನಿಂದ ಕೆರುಂಗ್ ಮಾರ್ಗವಾಗಿ ಸಾಗಬೇಕಾಗಿದ್ದ ನಾವು ಪ್ರವಾಹದಿಂದ ರಸ್ತೆ ಸಂಪರ್ಕ ಕಡಿತವಾಗಿದ್ದರಿಂದ ನ್ಯಾಲಂಗೆ ಪ್ರಯಾಣ ಬೆಳೆಸಿದೆವು. ಕಠ್ಮಂಡುವಿನಿಂದ ತಾತೋಪಾನಿ ಬಜಾರ್, ಕೊಡಾರಿ ತಲುಪಿ Nepal ಚೀನಾ ಫ್ರೆಂಡ್ಶಿಪ್ ಬ್ರಿಡ್ಜ್ ಮೂಲಕ tibet ಪ್ರವೇಶಿಸಿ ನ್ಯಾಲಂ ತಲುಪುತ್ತೇವೆ.
ಬಸ್ಗಳು ರೆಡಿ ಇದ್ದಾವೆ, ಈಗ ಹೊರಡೋದೊಂದೇ ಬಾಕಿ. ಬಾರ್ಡ್ರ್ನಲ್ಲಿ ಸೆಕ್ಯೂರಿಟಿ ಚೆಕ್ ಆದಮೇಲೆ ನಾವು ಮುಂದಕ್ಕೆ tibet ನಲ್ಲಿ ಪ್ರಯಾಣ ಮಾಡ್ತೀವಿ. ಸಂಕೋಶಿ ನದಿ ಪಕ್ಕದಲ್ಲಿ ಒಂದು ಚಿಕ್ಕದಾದ ಹೋಟೆಲ್ ಇದೆ. ಆ ಹೋಟೆಲ್ನಲ್ಲಿ ನಾವೇ ತಂದಿರತಕ್ಕಂಥ ಏನು ಉಪಹಾರ ಇತ್ತು ಅದನ್ನು ಇವಾಗ ನಾವೆಲ್ಲರೂ ಸ್ವೀಕರಿಸಿ ಮುಂದೆ ಸಾಗ್ತಾ ಇದ್ದೀವಿ ಯಾಲಂ ಕಡೆಗೆ.
ಅತ್ಯಂತ ಕಿರಿದಾದ ಮತ್ತು ಕಡಿದಾದ ರಸ್ತೆಯಲ್ಲಿಯೇ ಬಸ್ ಸಾಗುತ್ತದೆ.
ಕೆಲವು ಕಡೆ ಅಷ್ಟೊಂದು ಚೆನ್ನಾಗಿಲ್ಲ ರಸ್ತೆ, ಭಾಳ ಎತ್ತಾಗ್ತಾ ಇದೆ ಬಸ್. ಹಿಂದೆ ಕುಂತವ್ರಿಗಂತೂ ಭಾಳ ಹಿಂಸೆ.
10:05ಕ್ಕೆ ತಾತೋಪಾನಿ ಬಜಾರ್ ತಲುಪಿದೆವು. ಬಹು ದೀರ್ಘ ಪ್ರಯಾಣವಿರುವುದರಿಂದ ಮಾರ್ಗ ಮಧ್ಯೆ ಎಲ್ಲೂ ನಿಲ್ಲಲು ಅವಕಾಶವಿರದಿದ್ದರಿಂದ ಬೇಗನೆ ಊಟ ಮಾಡಬೇಕಾಯಿತು. ಹಸಿವೆಯಾಗಿರದಿದ್ದರೂ ಅನಿವಾರ್ಯವಾಗಿ ಎಲ್ಲರೂ ಆಹಾರ ಸೇವಿಸಿದರು.
10 ನಿಮಿಷದಲ್ಲಿ ನಾವು nepal ಬಾರ್ಡ್ರನ್ನು ಕ್ರಾಸ್ ಮಾಡ್ತೀವಿ. ಇದು ತಾತೋಪಾನಿ ಬಜಾರ್, ಒಂದು ಚಿಕ್ಕದಾದ ಗ್ರಾಮ ಇದೆ. ಪೂರ್ತಿ ಬೆಟ್ಟಗಳಿಂದ ಆವೃತ ಆಗಿದೆ. ಒಂದು ಕಣಿವೆ ಪ್ರದೇಶದಲ್ಲಿ ಈ ತಾತೋಪಾನಿ ಬಜಾರನ್ನು ಕಾಣಬಹುದು ನಾವು.
ಆಹಾರ ಸೇವಿಸಿದ ನಂತರ ಪುನಃ ಪ್ರಯಾಣ ಆರಂಭಿಸಿದೆವು. ಆದರೆ ಸ್ವಲ್ಪ ದೂರ ಮಾತ್ರ ಬಸ್ ಕ್ರಮಿಸಿತು.
ಮುಂದೆ ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಎಲ್ಲರೂ ಇಲ್ಲೇ ಇಳಿದಿದ್ದಾರೆ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ಮೇಲೆ ಮತ್ತೆ ನಾವು ಬಾರ್ಡರ್ ಕ್ರಾಸ್ ಮಾಡೋಕ್ಕೆ ಒಂದು ಜೀಪ್ ಬರುತ್ತೆ. ಬಸ್ಸಿಂದ ಇಳಿದು ಸ್ವಲ್ಪ ದೂರ ನಡೀತಾರೆ, ಒಂದು 10 ನಿಮಿಷ ವಾಕ್ ಮಾಡ್ತಾರೆ. ಈ ಒಂದು ಕಾಲ್ದಾರಿ ಮೂಲಕ ಎಲ್ಲರೂ ಹತ್ತುತ್ತಾ ಇದ್ದಾರೆ ಮೇಲಕ್ಕೆ. ಇಲ್ಲಿಂದನೇ ಶುರುವಾಗಿದೆ ಕೈಲಾಸ ಯಾತ್ರೆ. ಇದು ಒಂದು ಸಣ್ಣ ಜಲಕ್ ಅಷ್ಟೇ. ಅದಲ್ಲೇ ಲ್ಯಾಂಡ್ ಸ್ಲೈಡ್ ಆಗಿದೆ, ಸರಿಪಡಿಸೋಕೆ ಭಾಳ ದಿನ ಬೇಕು. ನೋಡ್ಬೋದು ಈ ಕಡೆ.
ಇಲ್ಲಿ ರೋಡ್ ಕಟ್ ಆಗಿದೆ, ಹಾಗಾಗಿ ಇಷ್ಟೊಂದು ಪ್ರಯಾಸ ಪಡ್ಬೇಕು ನಾವೆಲ್ಲ. ಮತ್ತೆ ಅಲ್ಲಿಗೆ ರೀಚ್ ಆಗ್ತೀವಿ ನಾವು. ಇಬ್ರು ಬಿದ್ದರೆ ಎಲ್ಲರೂ ಬೀಳ್ತೀವಿ. ಕೈಲಾಸ ಮಾನಸರೋವರ ಯಾತ್ರೆನೇ ಹೀಗೆ, ಯಾವಾಗ ಎಲ್ಲಿ ಗುಡ್ಡ ಕುಸಿತದ ಅಂತೇಳಿ ಹೇಳೋಕ್ಕಾಗಲ್ಲ. ನಮ್ಮ ಲಗೇಜ್ಗಳೆಲ್ಲ ಅಲ್ಲಿ ಹೋಗ್ತಾ ಇದ್ದಾವೆ. ಸ್ವಲ್ಪ ಕಠಿಣ ಇದೆ, ಹೆಣ್ಮಕ್ಳು ಹತ್ತೋದು ಕಷ್ಟ. ಕೊನೆಗೆ ಮುಟ್ಟಿದ್ವಿ ನಾವು, ಮೇಲಕ್ಕೆ ಮುಟ್ಟಿದ್ವಿ. ಇನ್ನು ಭಾಳ ಜನ ಬರೋರಿದ್ದಾರೆ ಹಿಂದೆ. ಗುರುಜಿನೂ ಬರ್ತಾ ಇದ್ದಾರೆ ನಡ್ಕೊಂಡು. ಮಧ್ಯಕ್ಕೆ ಇವು ಬೇರೆ ಬಂದು ಇವು ಯಾರನ್ನ ಬೀಳಿಸ್ತಾವೋ ಗೊತ್ತಿಲ್ಲ. ದಾರಿಯುದ್ದಕ್ಕೂ ನದಿಗಳು ತೊರೆಗಳನ್ನ ಕಾಣ್ತೀವಿ ನಾವು. ಒಂದು ಸಣ್ಣ ತೊರೆ ಬರ್ತಾ ಇದೆ ಬೆಟ್ಟದ ಮೇಲಿನಿಂದ. ಇಂಥವು ನೂರಾರು ತೊರೆಗಳನ್ನ ಕಾಣ್ಬೋದು. ಇಲ್ಲಿ ತನಕ ಬಸ್ನಲ್ಲಿ ಆರಾಮಾಗಿ ಬಂದಿದ್ರು, ಇನ್ಮೇಲೆ ಈ ಜೀಪ್ ಏರ್ಬೇಕು. ಈ ಜೀಪ್ ಹತ್ತಿನೇ ಮುಂದಕ್ಕೆ ಹೋಗ್ಬೇಕು. ಇದು ಒಂಥರದ ಪ್ರಯಾಣ. ನೋಡೋಣ ಬನ್ನಿ. ಇಲ್ಲಿಂದ ಎಲ್ಲರೂ ಕೂಡ ಜೀಪ್ನಲ್ಲಿ ಹೋಗ್ತಾ ಇದ್ದಾರೆ. ಗುರುಜಿನೂ ಕೂಡ ಈ ಜೀಪ್ನಲ್ಲಿ ಇದ್ದಾರೆ. ಆ ಕಡೆ ನೋಡ್ಬೋದು ನೀವು. ಓಕೆ ಗುರುಜಿ. ಹಾ, ಜೀಪ್ನಲ್ಲಿ ಒಂದಿಷ್ಟು ಜನ ನಿಂತಿದ್ದಾರೆ. ಗುರುಗಳು ಇಲ್ಲಿದ್ದಾರೆ, ಜೀಪ್ನಲ್ಲಿ ನಿಂತಿದ್ದಾರೆ ಹಿಂದೆ.
11:45ಕ್ಕೆ ಕೊಡಾರಿ ತಲುಪಿ ನೇಪಾಳದ ಗಡಿ ದಾಟಲು ಪಾಸ್ಪೋರ್ಟ್ ಪರಿಶೀಲನೆಗೆ ಒಳಪಡಿಸಿ ಒಂದು ಗಂಟೆಯ ನಂತರ Nepal ಚೈನಾ ಫ್ರೆಂಡ್ಶಿಪ್ ಬ್ರಿಡ್ಜ್ ಮೂಲಕ tibet ಅನ್ನು ಪ್ರವೇಶಿಸಿದೆವು. ಟಿಬೆಟ್ನಲ್ಲಿ ಎಲ್ಲ ಪರಿಶೀಲನೆಯ ನಂತರ tibet ಕಚೇರಿಯಿಂದ ಹೊರಬರಲು 2 ಗಂಟೆ ಬೇಕಾಯಿತು.
ಆ ಕಡೆ Nepal, ಆ ಕಡೆಯಿಂದ ಕ್ರಾಸ್ ಮಾಡಿ ನಾವು ಈ ಕಡೆ ಬಂದಿದ್ದೇವೆ. ಈಗ ಇಲ್ಲಿಂದ ನಮಗೆ ಮುಂದೆ ಬಸ್ ಸಿಗ್ತವೆ. ಆ ಬಸ್ಗಳಿಗೆ ನಮ್ಮ ಪೂರಾ ಟೀಮ್ ಎಲ್ಲ ಬಸ್ಗಳಲ್ಲಿ, 4 ಬಸ್ಗಳಲ್ಲಿ ಇಲ್ಲಿಂದ ನಾವು tibet ನ ಒಳಗಡೆ ಹೋಗ್ತೀವಿ. ನಮ್ಮ ಥರನೇ ಬಂದಿರತಕ್ಕಂಥ ಯಾತ್ರಿಗಳ ಬ್ಯಾಗ್ಗಳಿವು. ಒಂದೊಂದು ಟೀಮಿಂದು ಒಂದೊಂದು ಕಲರ್ ಬ್ಯಾಗ್ಗಳಿವೆ. ಒಂದೊಂದು ಏಜೆನ್ಸಿ ಕರ್ಕೊಂಡು ಬಂದಿದ್ದು ಒಂದೊಂದು ಥರದ್ದು ಬ್ಯಾಗ್ಗಳು. ಒಂದು ಕಡೆ ಬ್ಲೂ, ಎಲ್ಲೋ ನಮ್ಮದೇ ಅದು. ಅದನ್ನ ಬಿಟ್ಟರೆ ಈ ಕಡೆ ಬ್ಲ್ಯಾಕ್, ಆ ಕಡೆ ಬ್ಲೂ.
ಈ ಕಡೆ 2 ಕಿಲೋಮೀಟರ್ ಹಿಂದೆ ಪೂರಾ ಗುಡ್ಡ ಕುಸಿದಿದೆ. ಹಾಗಾಗಿ ಅಲ್ಲಿಂದ ವೆಹಿಕಲ್ಸ್ಗಳು ಬರ್ತಿಲ್ಲ. ಇಲ್ಲಿ ಸ್ಟಾಕ್ ಯಾರ್ಡ್ನಲ್ಲಿ ಭಾಳಷ್ಟು ಕಾರ್ಗಳಿದೆ ಹಿಂದೆ ನೋಡ್ಬೋದು ನೀವು. ಆ ಎಲ್ಲ ಕಾರ್ಗಳು nepal ಕ್ಕೆ ಹೋಗ್ತಾ ಇದೆ, tibet ಮೂಲಕ nepal ಕ್ಕೆ ಹೋಗ್ತಾ ಇದೆ. ಇದೇ ಮೇನ್ ಎಂಟ್ರೆನ್ಸ್ ಈ ಕಡೆಯಿಂದ, tibet ಕಡೆಯಿಂದ, ನ್ಯಾಲಂ ಕಡೆಯಿಂದ ನಾವು nepal ಕ್ಕೆ ಕಾಠ್ಮಂಡುಗೆ ಹೋಗೋಕ್ಕೆ. ಕೆರುಂಗ್ ಕಡೆ ಕೂಡ ಹೋಗ್ಬೋದಿತ್ತು, ಆದರೆ ಸಮಸ್ಯೆ ಏನಂತಂದರೆ ಮೊನ್ನೆ ಬ್ರಿಡ್ಜಲ್ಲಿ ಕೊಲ್ಯಾಪ್ಸ್ ಆಗಿದೆ. ಹಾಗಾಗಿ ಕೆರುಂಗ್ ರೂಟನ್ನು ಬಿಟ್ಟು ನಾವು ಇವತ್ತು ಈ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ.
tibet ನಲ್ಲಿನ ಬಸ್ಗಳಲ್ಲಿ ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು. ಇಲ್ಲಿಯವರೆಗೆ ರಸ್ತೆಯ ಎಡಬದಿಯಲ್ಲಿ ಚಲಿಸುತ್ತಿದ್ದ ವಾಹನಗಳು ಇಲ್ಲಿ ಬಲಬದಿಯಲ್ಲಿ ಚಲಿಸುತ್ತಿವೆ. ಬಸ್ ಸಾಗಿದಂತೆಲ್ಲ ಸಮುದ್ರ ಮಟ್ಟದಿಂದ ಮೇಲೇರುತ್ತಾ ಹೋಗುತ್ತೇವೆ. ಈ ದಿನದ ಪ್ರಯಾಣದಲ್ಲಿ ನಾವು 1300 ಮೀಟರ್ ಎತ್ತರದಿಂದ ಸುಮಾರು 3700 ಮೀಟರ್ ಎತ್ತರಕ್ಕೆ ಸಾಗುತ್ತೇವೆ.
ದೀರ್ಘ ಪ್ರಯಾಣದ ನಂತರ ನಾವಿವಾಗ ನ್ಯಾಲಮ್ಮನ್ನು ತಲುಪಿದ್ದೇವೆ. ರಾತ್ರಿ 10 ಗಂಟೆ 30 ನಿಮಿಷ ಆಗಿದೆ. 3778 ಮೀಟರ್ ಹೈಟ್ನಲ್ಲಿದ್ದೇವೆ ಸಮುದ್ರ ಮಟ್ಟದಿಂದ. ಈಗ ಎಲ್ಲರೂ ಕುಂತು ಕುಂತು ಟಯರ್ಡ್ ಆಗಿಬಿಟ್ಟಿದ್ದಾರೆ ಇವತ್ತು.
ನ್ಯಾಲಂನ ವಸತಿ ಗೃಹದಲ್ಲಿ ರಾತ್ರಿ ವಿಶ್ರಾಂತಿ ಪಡೆದು ಬೆಳಿಗ್ಗೆ ಪ್ರಯಾಣ ಮುಂದುವರಿಸುತ್ತೇವೆ.
ನ್ಯಾಲಂನ ಲಾಡ್ಜ್ನಲ್ಲಿದ್ದೇವೆ. 9 ಡಿಗ್ರಿ ಇದೆ ಈಗ ಇಲ್ಲಿ. ನಮಗೆ ಒಂದಿಷ್ಟು ಬಿಸಿನೀರು ಬೇಕು ಕುಡಿಯೋಕ್ಕೆ, ಅದಕ್ಕೆ ಅದರ ಒಂದು ಪ್ರಿಪ್ರೇಷನ್ ಇದೆ. ನಾರ್ಮಲ್ ಪಿನ್ಗಳು ಯಾವುವು ಇಲ್ಲಿ ವರ್ಕ್ ಆಗಲ್ಲ, ಈ ಥರ ಪಿನ್ ಇದೆ. ಹಾಗಾಗಿ ಅಲ್ಲಿಂದ ಬರುವಾಗಲೇ ಕನ್ವರ್ಟರ್ ತರಬೇಕು. ಈಗ ನೋಡ್ಬೋದು ನೀವು ಲಾಡ್ಜ್ನಲ್ಲಿರೋ ಪಿನ್ಗಳು ಈ ರೀತಿ ಇದೆ. ಈ ರೀತಿ ಇರೋದ್ರಿಂದ ನಮ್ಮ ಚಾರ್ಜರ್ ಇಲ್ಲಿ ಬೀಳಲ್ಲ.
ನಮ್ಮ ಜೊತೆಗೆ nepal ದಿಂದ ಬಂದ ಅಡುಗೆ ಸಿಬ್ಬಂದಿ ಬೆಳಗಿನ ಉಪಹಾರ ತಯಾರಿಸಿದರು. ಉಪಹಾರ ಸೇವಿಸಿ ವಸತಿ ಗೃಹದಿಂದ ಹೊರಬಂದೆವು.
ನ್ಯಾಲಂನಲ್ಲಿ ನಾವು ಇವಾಗ ರಸ್ತೆಯಲ್ಲಿ ನಡೆದು ಹೋಗ್ತಾ ಇದ್ದೀವಿ. ಅವ್ರಿಗೆ ಚೈನೀಸ್ ಭಾಷೆ ಬಿಟ್ಟರೆ ಬೇರೇನು ಬರಲ್ಲ, ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ಎಲ್ಲ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾರೆ ಅವರು. ಈ ಥರದ ಒಂದು ವ್ಯವಸ್ಥೆ ಇದೆ. ನಮ್ಮ ಮುರಳಿ ಸರ್ ಬಂದಿದ್ದಾರೆ, ರೂಪಾ ಮೇಡಮ್ ಇದ್ದಾರೆ, ಅವರಿಂದ ಲಕ್ಷ್ಮೀ ಮೇಡಮ್ ಇದ್ದಾರೆ.
ಇವರಿಷ್ಟು ಜನ. ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ ಸರ್. ಇವರೇ ನಮ್ಮ ಮೇನ್ ಪಿಲ್ಲರ್. ಇವರಿಂದನೇ ನಾವು ಇವತ್ತು ಕೈಲಾಸ ಮಾನಸರೋವರನ್ನ ನೋಡ್ತಿರೋದು.
ನಾವು main pillar ಇಲ್ಲ, we are only support pillar. Main pillar ಅಲ್ಲಿದೆ kailasha.
okay sir, ಅದು ನಿಮ್ಮ ದೊಡ್ಡ ಗುಣ ಅಷ್ಟೇ. Okay, thank you, thank you.
Ravel ರೋಡ್ಸ್ನ CEO Muralidhar sir ಅವರು 14ನೇ ಬಾರಿ ಕೈಲಾಸ ಮಾನಸ ಸರೋವರ ಯಾತ್ರೆ ಮಾಡುತ್ತಿದ್ದು, ಈ ತಂಡದ ನೇತೃತ್ವ ವಹಿಸಿಕೊಂಡು ಮುನ್ನಡೆಸುತ್ತಿದ್ದಾರೆ.
ಹಿಂದೆ welcome to ನ್ಯಾಲಮ್ ಅಂತಿದೆ. ಚೈನಾ nepal ಬಾರ್ಡರ್ ಅಂತೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಈ ಕಡೆ ಹಿಂದಕ್ಕೆ ಹೋದರೆ ನಾವು nepal ಕ್ಕೆ ಹೋಗ್ಬೋದು. ಈ ಕಡೆ ಹೋದರೆ, ಮುಂದಕ್ಕೆ ಹೋದರೆ ನಾವು ನ್ಯಾಲಮ್ ಕಡೆ ಹೋಗ್ತೀವಿ. ಅದೇ ನ್ಯಾಲಮ್ ಕಾಣಿಸ್ತಿರೋದು. ಹೆಚ್ಚು ಮಾತಾಡಬಾರ್ದು, ಜೋರಾಗಿ ನಡೀಬಾರ್ದು, ಅದು ಕಂಡೀಷನ್ನು. ಅದನ್ನು ಮೀರಿ ನಾವಿಲ್ಲಿ ಮಾತಾಡ್ಕೊಂತ ಹೋಗ್ತಾ ಇದೀವಿ. ಸುಮ್ಮನೆ ನಡೆದ್ರೆ ಸಾಕು, ಇಲ್ಲಿ ನೀವು ಟಯರ್ಡ್ ಆಗ್ತೀರಿ. ನಮ್ಮ ಗ್ರೂಪಿನ ಇತರೆ ಸದಸ್ಯರು ಬರ್ತಾ ಇದ್ದಾರೆ. ಎಲ್ಲರೂ ಯೆಲ್ಲೋ ಕಲರ್ ಜಾಕೆಟ್ ಹಾಕಿದ್ದಾರೆ. ಸುಮ್ಮನೆ ಸುತ್ತರಿತಿದ್ದಾರೆ, ಸಿಟಿ ಹೇಗಿದೆ ನೋಡೋಣ ಅಂಥೇಳಿ. ಇಲ್ಲಿಗೆ ಮುಗೀತಿದು ಈ ಸಿಟಿ. ನ್ಯಾಲಂ ಪಟ್ಟಣದಲ್ಲಿರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳನ್ನು ನಾವು ನೋಡ್ಬೋದು. ನಮ್ಮ ಥರನೇ ಇದ್ದಾವೆ ಅಂಗಡಿಗಳು, ಆದರೆ ಬೋರ್ಡ್ ಮಾತ್ರ ಎಲ್ಲಿಯೂ ಇಂಗ್ಲೀಷ್ನ ಬೋರ್ಡ್ ಇಲ್ಲ. ಒಂದಿಷ್ಟು ಸಂಖ್ಯೆಗಳು ಮಾತ್ರ ಇಂಗ್ಲೀಷ್ನಲ್ಲಿದೆ. ಯಾವ ಬೋರ್ಡ್ ಕೂಡ ನಿಮಗೆ ಇಂಗ್ಲೀಷಿನ ಬೋರ್ಡ್ ಸಿಗಲ್ಲ. ನೀವು ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು ಇದನ್ನ ಫೋಟೋ ಹೊಡೆದು. ಇದು ಇಲ್ಲಿರ್ತಕ್ಕಂಥ ಒಂದು ಶಾಪು. ಎಲ್ಲ ಚೈನೀಸ್ ಯುವಾನ್ನಲ್ಲೇ ನಾವು ವ್ಯವಹಾರ ಮಾಡಬೇಕು. ಇದೇ ಬಸ್ನಲ್ಲಿ ನಾವು ಹೋಗ್ತಾ ಇರೋದು ಇವಾಗ. ಇಲ್ಲಿ ಫೈರ್ ಸೇಫ್ಟಿ ಆಕ್ಸಿಜನ್ ಟ್ಯಾಂಕ್ ಕೂಡ ಈ ಬಸ್ನಲ್ಲಿ ಇದೆ. ಸ್ವಲ್ಪ ಏನಾದರೂ ತೊಂದರೆ ಆದರೆ ಇದರಿಂದ ಆಕ್ಸಿಜನ್ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ತಾರೆ.
ಈ ದಿನದ ನಮ್ಮ ಪ್ರಯಾಣ ಸಾಗಾ ಕಡೆ. ನ್ಯಾಲಂನಿಂದ ಹೊರಟ ನಾವು ಸಾಗಾ ತಲುಪಲು ಸುಮಾರು 236 ಕಿಲೋಮೀಟರ್ ಕ್ರಮಿಸಬೇಕು. ವಿಶ್ವದ ಛಾವಣಿ ಎಂದು ಕರೆಯಲ್ಪಡುವ tibet ನ ಪ್ರಸ್ಥಭೂಮಿಯಲ್ಲಿ ನಾವು ಸಂಚರಿಸುತ್ತಿದ್ದೇವೆ. ಸರಾಸರಿ 4500 ಮೀಟರ್ ಎತ್ತರದಲ್ಲಿ ನಮ್ಮ ಪ್ರಯಾಣ ಸಾಗುತ್ತಿದೆ.
5125 ಮೀಟರ್ ಸಮುದ್ರ ಮಟ್ಟದಿಂದ ಇರತಕ್ಕಂಥ ಎತ್ತರ ಇದು. ಇಲ್ಲಿಂದ ಮತ್ತೆ ಕೆಳಗೆ ಇಳಿತಾ ಹೋಗ್ತೀವಿ ಇಲ್ಲಿಂದ.
ಹೋಗುತ್ತೆ.
You want to stop here. So there's a nice, nice place, scenic area. So shall we? Yeah, scenery for lake. So now somebody wants for toilet, that's why we stop. So if you don't want, we'll go straight.
ನಮ್ಮ ಬಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಯಾತ್ರಾರ್ಥಿಗಳು ಇಲ್ಲಿ ಇಳಿದಿದ್ದಾರೆ. ಒಂದೆರಡು ಬಸ್ಗಳು ಮುಂದೆ ಹೋಗಿದ್ದಾವೆ. ಈ 3 ಬಸ್ಗಳು ಮಾತ್ರ ಇಲ್ಲಿ ನಮ್ಮ ಜೊತೆ ಇದೆ. 4740 ಮೀಟ್ರ್ ಎತ್ತರದಲ್ಲಿದ್ದೇವೆ. ಹೈ ಆಲ್ಟಿಟ್ಯೂಡ್ ಇದು. ಇಲ್ಲಿ ನಮ್ಮ ಹಿಂದೆ ಈ ಕಡೆ ಹಿಮ ಇರ್ತಕ್ಕಂಥ ಪರ್ವತಗಳನ್ನು ಕಾಣ್ಬೋದು. ಸ್ವಲ್ಪ ಈ ಸೀನ್ರಿ ನೋಡೋಕ್ಕಾಗಿಯೇ ನಮ್ಮ ಈ ಬಸ್ಗಳು ನಿಲ್ಲಿಸಿದಾವೆ ಇಲ್ಲಿ.
ಇಲ್ಲಿಂದ 150 ಕಿಲೋಮೀಟರ್ ದೂರ ಕ್ರಮಿಸಿದರೆ ಸಾಗಾ ಸಿಟಿ ತಲುಪುತ್ತೇವೆ. ಸುಮಾರು 3 ಗಂಟೆಯ ಪ್ರಯಾಣದ ನಂತರ ನಮ್ಮ ಗಮ್ಯವನ್ನು ನಾವು ತಲುಪುತ್ತೇವೆ. ಮಾರ್ಗ ಮಧ್ಯದಲ್ಲಿ ಪೀಕು ಸರೋವರದ ಬಳಿ ಟೀ ಬ್ರೇಕ್ ಪಡೆದೆವು.
ಬಸ್ಗಳಿಂದ ಇಳಿದು ಈ ಒಂದು ಪೀಕು ಲೇಕನ್ನು ನೋಡ್ತಾ ಇದ್ದಾರೆ. ಈ ದಾರಿ ಉದ್ದಕ್ಕೂ ಕಾಣ್ತಾ ಇತ್ತಿದು, ಆದರೆ ಇಷ್ಟು ಹತ್ತಿರಕ್ಕೆ ಸಿಕ್ಕಿದ್ದು ನೋಡೋಕ್ಕೆ ಇಲ್ಲಿ ಮಾತ್ರ.
ನ್ಯಾಲಂನಿಂದ ಸಾಗಾ ಕಡೆ ಸಾಗುವಾಗ ಮಾರ್ಗದಲ್ಲಿ ಸಿಗುವ ಒಂದು ಪುಟ್ಟ ಟೀ ಶಾಪ್ ಇದು.
ಈ 30 ಯುವಾನ್ ಕೊಟ್ಟು ಒಂದು ಕಾಫಿ ತಗೊಂಡಿದ್ದೀನಿ. ಪೂರ ಬ್ಲಾಕ್ ಕಾಫಿ ಇದೆ ಇದು.
ಕಾಫಿ ಸೇವನೆಯ ನಂತರ ಸಾಗಾ ಕಡೆ ಪ್ರಯಾಣ ಮುಂದುವರಿಯಿತು.
6 ಗಂಟೆ 21 ನಿಮಿಷ ಆಗಿದೆ. 4 ಗಂಟೆಗೆ ಬೆಳಕಿದ್ದಂಗೆ ಇದೆ ಇನ್ನು. ಈ ಕ್ಯಾಮ್ರಾಗಳು ಬಂದ ತಕ್ಷಣ ಬಸ್ಸಿನ ಸ್ಪೀಡ್ ಕಡಿಮೆ ಆಗುತ್ತೆ. ಭಾಳ ಜಾಗ್ರತೆಯಿಂದ ಈ ಬಸ್ ಡ್ರೈವರ್ಗಳು ಬಸ್ಸನ್ನು ಚಲಾಯಿಸ್ತಾರೆ ಇಲ್ಲಿ. ಇಲ್ಲಿಂದ ಸಾಗ ಇನ್ನೂ 27 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಸ್ವಚ್ಛತೆಯನ್ನು ನೋಡಿದರೆ ಭಾಳ ಖುಷಿ ಅನಿಸುತ್ತೆ. ಎಲ್ಲಿ ಕೂಡ ನಿಮಗೆ ಪ್ಲಾಸ್ಟಿಕ್ ಆಗಲಿ, ಪ್ಲಾಸ್ಟಿಕ್ ಬಾಟಲ್ ಆಗಲಿ, ಈ ಥರ ಯಾವುದೇ ತ್ಯಾಜ್ಯವನ್ನು ರಸ್ತೆ ಬದಿಯಲ್ಲಿ ಬಿಸಾಕಿರೋದು ಕಾಣಲ್ಲ.
ಈ ದಿನದ ಪ್ರಯಾಣ ಪೂರ್ತಿ 4000 ಮೀಟರ್ಗಿಂತ ಎತ್ತರದಲ್ಲಿಯೇ ಸಾಗಿತು.
So this is the biggest military station in Saga.
Station. Okay okay okay. ಹಾಂ ಹಾಂ. ಮಧ್ಯಾಹ್ನ 2 ಗಂಟೆ 20 ನಿಮಿಷಕ್ಕೆ ಬಿಟ್ಟಿದ್ವಿ ನಾವು ನ್ಯಾಲಮನ್ನು. ಈಗ ಸಾಗವನ್ನು ತಲುಪಿದ್ದೇವೆ. 7 ಗಂಟೆ 25 ನಿಮಿಷ ಆಗಿದೆ.
So this is our hotel.
ಇವತ್ತಿನ ಪ್ರಯಾಣವನ್ನು ಮುಗಿಸಿ ನಾವು ಹೋಟೆಲ್ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಒಂದಿಷ್ಟು ಖುಷಿ ಇದೆ. ಜೊತೆಗೆ ಈ ಆಲ್ಟಿಟ್ಯೂಡ್ ಸಿಕ್ನೆಸ್ ಏನಿದೆಯೋ ಅದಕ್ಕೆಲ್ಲರೂ ಕೂಡ ಒಳಗಾಗ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ತಲೆನೋವು ಮತ್ತು ಗಂಟ್ಲು ಒಣಗೋಕೆ, ಇದನ್ನೆಲ್ಲ ಫಸ್ಟ್ ಟೈಮ್ ಅನುಭವಿಸ್ತಾ ಇದ್ದಾರೆ ಎಲ್ಲರೂ ಕೂಡ.
ಈ ವಸತಿ ಗೃಹದಲ್ಲಿ ಫ್ರೀ ಆಕ್ಸಿಜನ್ ಕೂಡ ಲಭ್ಯವಿದೆ. ಪ್ರತಿ ಕೊಠಡಿಗೂ ಕೂಡ ಫ್ರೀ ಆಕ್ಸಿಜನ್ ವ್ಯವಸ್ಥೆ ಮಾಡಲಾಗಿದೆ. ಹೈ ಆಲ್ಟಿಟ್ಯೂಡ್ನಲ್ಲಿ ಪ್ರಯಾಣಿಸುತ್ತಿರುವುದರಿಂದ ಯಾತ್ರಿಕರು ಅಗತ್ಯವಾಗಿ ಪಾಲಿಸಬೇಕಾದ ನಿಯಮಗಳ ಕುರಿತು ಮಾಹಿತಿ ಪಡೆದೆವು.
Are you sure? Yes. But my guess, some of you guys have little nausea, dizzy, or there some headache. Headache is there. I'm pretty much sure for the because we are coming from 3005 to 4005. We jump 100 meters, 1000 meters, and we cross from 5000 to 200 meters.
ಮಾಹಿತಿ ಪಡೆದು ಊಟ ಸೇವಿಸಿದ ನಂತರ ರಾತ್ರಿ ಸಾಗಾ ಪಟ್ಟಣದಲ್ಲಿ ಸುತ್ತಾಡಲು ಹೊರಟೆವು.
ರಾತ್ರಿ 12 ಗಂಟೆ ಈಗ. ಅಷ್ಟು ಅಂಗಡಿಗಳು, ಹಾಸ್ಪಿಟ್ಲ್ಗಳು, ಹೋಟೆಲ್ಗಳೆಲ್ಲ ತೆರೆದಿವೆ ಇನ್ನು.
ಮೂರನೇ ದಿನದ ಪ್ರಯಾಣದಲ್ಲಿ 480 ಕಿಲೋಮೀಟರ್ ದೂರ ಕ್ರಮಿಸುತ್ತೇವೆ. ಕೈಲಾಸ ಮಾನಸ ಸರೋವರ ಯಾತ್ರೆಯ ಮುಂದಿನ ಪ್ರಯಾಣವನ್ನು ಭಾಗ 2ರಲ್ಲಿ ವೀಕ್ಷಿಸಿ. ಇಂತಹ ವಿಡಿಯೋಗಳನ್ನು ವೀಕ್ಷಿಸಲು ಚಿಂತನ ಚೇತನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.